Down, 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 down. ಬೋಲೋ ಸಿದ್ದರಾಮಯ್ಯ ಜಿ ಕೆ, ಬೋಲೋ ಡಿ ಕೆ ಶಿವಕುಮಾರ್ ಜಿ ಕೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಕಾಂಗ್ರೆಸ್ ಪಕ್ಷ, ಖರ್ಗೆ ಜಿಗೆ ಜೈ ಕಾಂಗ್ರೆಸ್. ನಮಸ್ಕಾರ, ನಾನು ಡಾಕ್ಟರ್ ವಿನೋದ್ ಜೋನ್ಸ್ ಅಂತ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಹ್ಯೂಮನ್ ರೈಟ್ಸ್ ಉಪಾಧ್ಯಕ್ಷರಾಗಿರ್ತೀವಿ. ಇಲ್ಲಿ ಇವತ್ತು ನಮ್ಮ ಸಿದ್ದರಾಮಯ್ಯ ಅವರಿಗೆ ನಡೀತಿರುವಂತಹ ಅನ್ಯಾಯನ ಖಂಡಿಸಿ, ರಾಜ್ಯಪಾಲರನ್ನು ಖಂಡಿಸಿ ನಾವೆಲ್ಲ ಸೇರಿದ್ದೀವಿ. ಕಾಂಗ್ರೆಸ್ ಪಕ್ಷದವರೆಲ್ಲ ಸೇರಿದ್ದೀವಿ. ಅಲ್ಲಲ್ಲಿ ಮೂಲೆ ಮೂಲೆಯಲ್ಲಿ ಸಂಘ ಸಂಸ್ಥೆಗಳ ಜನ, ಕಾಂಗ್ರೆಸ್ ಪಾರ್ಟಿ ಜನ, ಕಾಂಗ್ರೆಸ್ ಲೀಡರ್ಸ್ ಇವತ್ತು ಸೇರಿದ್ದಾರೆ. ಇವತ್ತು ರಾಜ್ಯಪಾಲರ ನಡಿಗೆ ಏನಿದೆ ನಾವು ಅದನ್ನ ಖಂಡಿಸ್ತೀವಿ. ಸಿದ್ದರಾಮಯ್ಯ ಅವರ ಮೇಲೆ ಯಾವುದೇ ಕೇಸ್ ಇಲ್ಲ, ಯಾವುದೇ ಹಗರಣ ಇರೋದಿಲ್ಲ. ಸುಮ್ ಸುಮ್ಮನೆ ಅವ್ರನ್ನ ಎಳೆದು ಅವರು ಪಕ್ಷದಿಂದ ಅವ್ರನ್ನ ಪದ ಚ್ಯುತಿ ಮಾಡಬೇಕು ಅಂತ ಈ ಪ್ರಯತ್ನಗಳು ಏನೇನು ರಾಜ್ಯಪಾಲರು ಮತ್ತೆ ಬಿಜೆಪಿ ಜೆ ಡಿ ಸರ್ ಆ ಪಕ್ಷಗಳು ಸೇರಿ ಮಾಡ್ತಾ ಇದೆ, ಇದನ್ನ ಖಂಡಿಸ್ತೀವಿ. ನಿಮಗೆ ಸಹಿಸ್ಕೊಳ್ಳೋಕ್ಕಾಗ್ಲೇ ನೋಡಿ, ನೀವು ನಾಲ್ಕು ವರ್ಷ ನೀವು ಪಕ್ಷದಲ್ಲಿ ಇದ್ರಿ, ಯಾರು ಜೆ ಡಿ ಎಸ್ ಮತ್ತೆ ಬಿಜೆಪಿ, ನಿಮ್ ಕೈಲಿ ಏನೂ ಮಾಡೋಕ್ಕಾಗ್ಲಿಲ್ಲ. ಇವತ್ತು ಜನ ನಮಗೆ ಮನ್ನಣೆ ಕೊಟ್ಟಿದ್ದಾರೆ, ನೂರ ನೂರ ಮೂವತ್ತಾರು ಸೀಟ್ಗಳು ನಮಗೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಸರ್ಕಾರನ ಐದು ಗ್ಯಾರಂಟಿ ಸಮೇತ ಸಿದ್ದರಾಮಯ್ಯ ಅವರು ಮತ್ತೆ ಆ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಮತ್ತೆ ರಾಜ್ಯದ ಜನ ಸುಖವಾಗಿದ್ದಾರೆ. ಇವತ್ತು ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ಈ ಬಸ್ ಫೇರ್ ಆಗಲಿ, ಬೇರೆ ಇತ್ಯಾದಿ ಇತ್ಯಾದಿ ಈ ಏನೇನು ಆ ಸೌಲಭ್ಯ ಸಿಕ್ಕಿದೆ, ಇವೆಲ್ಲ ಜನಕ್ಕೆ ಒಂದು ಭಾಗ್ಯ ತರ. ಈ ಏನೇನು ಈ ಭಾಗ್ಯಗಳನ್ನ ಇವ್ರ ಕೈಯಲ್ಲಿ ಸಡ ಸಹಿಸ್ಕೊಳ್ಳಕ್ ಆಗ್ದಿರೆ ನಮ್ಮ ಸಿ ನ ಪದಚ್ಯುತಿ ಮಾಡ್ಬೇಕು ಅಂತ ಇವೆಲ್ಲ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಖಂಡನೀಯತಕ್ಕದ್ದು. ಆಮೇಲೆ ರಾಜ್ಯಪಾಲರ ನಡಿಗೆ ತಾರತಮ್ಯವನ್ನು ಸೂಚಿಸದೆ, ಒಂದು ಒಂದು ರಾಜ್ಯಕ್ಕೆ ನೀವು ರಾಜ್ಯಪಾಲರಾಗಿ ಬಂದಿರೋ ಪಕ್ಷದಿಂದ ಬಂದಿರೋ ಪಕ್ಷದಿಂದ ಸೂಚನೆ ಆಗಿದ್ರು ನೀವು ಬಂದ್ರೆ ನೀವು ಕಾಂಗ್ರೆಸ್ ಪಕ್ಷ ಆದ್ರೂ ಇರ್ಲಿ, ಬಿಜೆಪಿ ಜೆ ಡಿ ಎಸ್ ಯಾವ್ದಾದ್ರು ಎಲ್ಲ ಜನಕ್ಕೆ ನೀವು ಲೀಡರ್ ಆಗಿರ್ತೀರ ಗವರ್ನರ್ ಹೊರತು ಯಾವುದೇ ಪಕ್ಷದಿಂದ ನೀವು ಬಂದಿದ್ರು ಸಹ ನೀವು ಎಲ್ಲರಿಗೂ ಒಳ್ಳೇದ್ ಮಾಡ್ಬೇಕೇ ಹೊರತು ತಾರತಮ್ಯ ತೋರಿಸಬಾರ್ದು ಅಂತ ನಿಮ್ಮ ಈ ನಡವಳಿಕೆನ ನಾವೆಲ್ಲ ಕಾಂಗ್ರೆಸ್ ಪಕ್ಷದವ್ರು ಅಲ್ದಿರೆ ಎಲ್ಲ ಸಂಘ ಸಂಸ್ಥೆಗಳು ಖಂಡಿಸ್ತೀವಿ ಅಂತ ಹೇಳಿ ಈ ಮಾತನ್ನ ಮುಗಿಸ್ತೀನಿ. ಇಲ್ಲಿ ಸೇರುವಂತ ಎಲ್ಲ ಅಹಿಂದ ಕಾರ್ಯಕರ್ತರು, ವಿವಿಧ ಸಂಘಟನೆ ಸಂಸ್ಥೆಗಳು ಎಲ್ಲರಿಗೂ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋ ಎಲ್ಲ ಮೀಡಿಯಾ ಜನಕ್ಕೆ, ಶೋಷಿತ ವರ್ಗಗಳು ಯಾರ್ಯಾರು ಬಂದಿದ್ದಾರೆ ಎಲ್ಲರ ಮೂಲಕ ನಾನು ಖಂಡಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Down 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 down, go back.